ಮಾತ್ರೇ ನಮಃ, ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತೆ ನಾಗಶಕ್ತಿ ವಿನಾಯಕಾಯ ನಮಃ, ಓಂ ಕುಲದೇವತಾಯೇ ನಮಃ. ನಮಸ್ತೆ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಆಷಾಢ ಮಾಸಕ್ಕೆ ಆತ್ಮೀಯ ಸ್ವಾಗತ. ಈ ಒಂದು ಆಷಾಢ ಮಾಸ ಹೇಗೆ ಪ್ರಾರಂಭವಾಗಿದೆ ಮತ್ತು ಈ ಆಷಾಢ ಮಾಸದ ಗೋಚಾರ ಚಕ್ರವು ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ. ಇಲ್ಲಿ ಮೊದಲನೆಯದಾಗಿ ಆಷಾಢ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತಾರು ಆರು ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದರವರೆಗೆ ಇರುವಂಥದ್ದು. ಹುಣ್ಣಿಮೆಯ ದಿವಸ ಯಾವ ನಕ್ಷತ್ರವಿದೆ ಅಂದರೆ ಪೂರ್ವಾಷಾಢ ನಕ್ಷತ್ರವಿದೆ. ಅದು ಧನುರಾಶಿಯನ್ನು, ಧನುರಾಶಿಯಲ್ಲಿ ಚಂದ್ರನಿರುವಂತಹ ವ್ಯವಸ್ಥೆ. ಧನುರಾಶಿಯಲ್ಲಿ ಹುಣ್ಣಿಮೆ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ಚಂದ್ರ ಈ ಒಂದು ಪೂರ್ವಾಷಾಢ ನಕ್ಷತ್ರದಲ್ಲಿ ಇರುವಾಗ ಹುಣ್ಣಿಮೆ ಆಗಿರುವಂಥದ್ದು. ಇದು ಗುರುವಾರ. ವಿಶೇಷವಾಗಿ ಇದು ಗುರುವಿನ ಮನೆ ಧನುರಾಶಿ. ಧನುರಾಶಿ ಗುರುವಿನ ಮನೆಯಾಗಿದ್ದು ಮಿಥುನದಲ್ಲಿರುವ ಗುರುವಿನ ನೇರ ದೃಷ್ಟಿ ಈ ಒಂದು ಧನುರಾಶಿಗೆ ಇರುವಂಥದ್ದು. ಅಂದರೆ ಗುರುವಿನ ದೃಷ್ಟಿ ನೇರವಾಗಿ ಚಂದ್ರನ ಮೇಲೆ ಇರುವಂಥದ್ದು ಗಜಕೇಸರಿಯ ಸಂಪೂರ್ಣ ಫಲವನ್ನು ಕೊಡುವಂತಹ ಯೋಗವನ್ನು ಈ ಒಂದು ಆಷಾಢ ಮಾಸ ನೀಡ್ತಾ ಇರುವಂಥದ್ದು. ವಿಶೇಷವಾಗಿ ಹುಣ್ಣಿಮೆಯು ಗುರುವಾರವಾಗಿದ್ದರೆ ಈ ಒಂದು ಆಷಾಢ ಮಾಸದ ಪ್ರಥಮ ದಿವಸ ಇಪ್ಪತ್ತಾರು ಎಂಬುದಾಗಿ ಏನು ಹೇಳಿದ್ವಿ, ಇದು ಕೂಡ ಗುರುವಾರ. ಹಾಗೆ ಇಪ್ಪತ್ನಾಲ್ಕು ಏಳು ಜುಲೈ ಇಪ್ಪತ್ನಾಲ್ಕು ಕೂಡ ಗುರುವಾರ. ಗುರುವಾರದಿಂದ ಪ್ರಾರಂಭಿಸಿ ಗುರುವಾರ ಹುಣ್ಣಿಮೆಯು ಬಂದು ಗುರುವಾರವೇ ಅಂತ್ಯವನ್ನು ಕಾಣುವಂತಹ ಅದ್ಭುತವಾದ ಆಷಾಢ ಮಾಸ. ಈ ಆಷಾಢ ಮಾಸದ ಗ್ರಹಸ್ಥಿತಿಯನ್ನೊಮ್ಮೆ ಗಮನಿಸ್ತಾ ಹೋದರೆ ಆಷಾಢ ಮಾಸದಲ್ಲಿ ಕೇವಲ ಎರಡು ಗ್ರಹಗಳ ಬದಲಾವಣೆ ಇದೆ. ಮೊದಲನೇದಾಗಿ ಎಲ್ಲ ಗ್ರಹಸ್ಥಿತಿಯನ್ನು ನೋಡೋಣ. ಆಷಾಢ ಮಾಸದ ಪ್ರಾರಂಭದಲ್ಲಿ ಶುಕ್ರ ಮೇಷ ರಾಶಿಯಲ್ಲಿ, ನಂತರ ಈ ಶುಕ್ರನು ವೃಷಭಕ್ಕೆ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮಾಸ ಪ್ರಾರಂಭವಾಗಿ ಎರಡು ದಿನಗಳ ನಂತರದಲ್ಲಿ ಶುಕ್ರನು ತನ್ನ ಸ್ವಸ್ಥಾನವಾದ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಶುಕ್ರನು ಆದಮೇಲೆ ರವಿ ಯಾವ ಮಿಥುನದಲ್ಲಿ ಪ್ರಾರಂಭದಲ್ಲಿದ್ದು ಹದಿನಾರು ಏಳು ಜುಲೈ ಹದಿನಾರರಂದು ರವಿಯು ಕರ್ಕಾಟಕ ರವಿ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈಗಾಗಲೇ ಗುರುವು ಇದೇ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ನಿರಂತರವಾಗಿ ಮಾಸದಲ್ಲಿ ಇರ್ತಾನೆ. ರವಿ ಬುಧ ಯುತಿ ಎನ್ನುವುದು ಹತ್ತನೆಯ ಮನೆಯಲ್ಲಿ, ಅಂದರೆ ತುಲಾದಿಂದ ಹತ್ತನೇ ಮನೆಯಲ್ಲಿ, ಮೇಷದಿಂದ ನಾಲ್ಕನೇ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ರವಿ ಬುಧ ಯುತಿ ಮತ್ತೆ ಉಂಟಾಗುವಂಥದ್ದು. ರವಿ ಮಿಥುನ ಮತ್ತು ಕರ್ಕಾಟಕ ರಾಶಿಯ ಫಲವನ್ನು ಆಷಾಢ ಮಾಸದಲ್ಲಿ ನೀಡ್ತಾ ಇರ್ತಕ್ಕಂಥದ್ದು. ಹಾಗೆ ಕುಜ ಇಲ್ಲಿಯೇ ರವಿಯ ಮನೆಯಲ್ಲಿ ಇರುವಂಥದ್ದು. ಕೇತು ಕೂಡ ಇಲ್ಲೇ ಸಿಂಹ ರಾಶಿಯಲ್ಲಿ ಕುಜ ಕೇತು ಯುತಿ ಇದೆ. ರಾಹು ಕುಂಭದಲ್ಲಿಯೂ ಶನಿ ನಿರಂತರವಾಗಿ ಈ ಒಂದು ಮೀನ ರಾಶಿಯಲ್ಲಿ ನಮಗೆ ಕಂಡು ಬರ್ತಾನೆ. ಇದು ಆಷಾಢ ಮಾಸದ ಒಂದು ಅದ್ಭುತವಾದಂತಹ ಗ್ರಹ ಸ್ಥಿತಿ. ಧನುರಾಶಿ ಸಂಜಾತರೆಲ್ಲರಿಗೂ ಕೂಡ ಆಷಾಢ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮಿತ್ರರೇ, ಧನುರಾಶಿಯ ಅಧಿಪತಿ ಗುರು. ಇಲ್ಲಿ ಒಂದು ಚಿಹ್ನೆಯನ್ನು ಆಯತಾಕಾರವನ್ನು ಹಾಕಿ ಬಿಡಿಸಲಾಗಿದೆ. ಈ ಚಿಹ್ನೆ ನವಗ್ರಹ ಸ್ಥಾಪನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಗುರುವಿನ ಸ್ಥಾಪನೆಗಾಗಿ ಮಂಡಲದಲ್ಲಿ ಈ ಆಯತಾಕಾರದ ಚಿಹ್ನೆಯನ್ನು ಹಾಕುವಂಥದ್ದು. ಚಂದ್ರನಿಗೆ ಸ್ಕ್ವೇರ್ ಚೌಕಾಕಾರವನ್ನು ಹಾಕ್ತಾರೆ. ಆ ಮನಸ್ಸು ಒಂದು ಪರಿಧಿಯನ್ನು ಹೊಂದಿರುತ್ತೆ ಅಂತ ಅರ್ಥ. ಈ ಮನಸ್ಸು ವಿಶಾಲವಾದಾಗ ಅದು ಗುರುವಿನ ತತ್ವ. ಅಂದರೆ ವಿಶಾಲ ಮನೋಭಾವನೆ, ತ್ಯಾಗ, ಶಾಂತಿ, ಮಾನಸಿಕ ನೆಮ್ಮದಿ ಹಾಗೂ ಸ್ವಾರ್ಥ ಇಲ್ಲದೆ ಇರುವಂತಹ ಒಂದು ಮಾನಸಿಕ ವ್ಯವಸ್ಥೆ ಧನುರಾಶಿಯವರಿಗೆ ಅತ್ಯಂತ ಸುಲಭ ಕೂಡ, ಅದು ಎಲ್ಲರಿಗೂ ಕೂಡ ಬೇಕಾಗಿರುವಂಥ ವಿಷಯ. ಅಂದರೆ ಗುರುವಿನ ಒಂದು ಅನುಗ್ರಹವಿದ್ದರೆ ಮನಸ್ಸು ವಿಶಾಲವಾಗಿರುತ್ತೆ. ವಸುಧೈವ ಕುಟುಂಬಕಂ ಎನ್ನುವಂತಹ ವಾಕ್ಯದ ಅರ್ಥವನ್ನು ಅವರು ಅಳವಡಿಸ್ಕೊಂಡಿರ್ತಾರೆ. ಹಾಗೆ ಈ ಆಷಾಢ ಮಾಸದಲ್ಲಿ ಈ ಧನುರಾಶಿ ಸಂಜಾತರಿಗೆ ಯಾವ ರೀತಿಯ ಫಲವಿದೆ ಎಂಬುದಾಗಿ ನೋಡೋಣ. ಧನುರಾಶಿಯ ಅಧಿಪತಿಯಾದಂತಹ ಗುರುವು ಸಪ್ತಮದಲ್ಲಿ ರವಿಯ ಜೊತೆಗಿದ್ದು ಅಸ್ತನಾಗಿದ್ದರೂ ಕೂಡ, ಗುರುವು ಸಪ್ತಮದಲ್ಲಿದ್ದು ಕೆಲವೇ ದಿವಸಗಳ ಕಾಲ ಅಸ್ತನಾಗಿರ್ತಾನೆ ಗುರು. ಆದರೆ ಈ ಒಂದು ರವಿ ಮತ್ತೆ ಕರ್ಕಾಟಕಕ್ಕೆ ಸಂಚಾರ ಮಾಡಿದಾಗ ಈ ಅಸ್ತಂಗತನಾಗಿರುವಂತಹ ಈ ಒಂದು ಕರ್ಕಾಟಕ ರವಿ ಹದಿನಾರು ಏಳು ಇಪ್ಪತ್ತೈದಕ್ಕೆ ರವಿ ಕರ್ಕಾಟಕಕ್ಕೆ ಸಂಪೂರ್ಣವಾಗಿ ಬಂದುಬಿಡ್ತಾನೆ. ಹಾಗಾಗಿ ಅಸ್ತನಾದ ಗುರುವು ಕೂಡ ಮತ್ತೆ ತೇಜೋಪುಂಜನಾಗಿರ್ತಾನೆ. ಆದರೆ ಅಸ್ತನಾದ ತಕ್ಷಣ ಇಲ್ಲಿ ಗುರುವು ಫಲ ಕೊಡುವುದಿಲ್ಲ ಎಂದೇನಲ್ಲ. ನಿಮ್ಮಲ್ಲಿರುವ ವಿಶಾಲ ಮನೋಭಾವನೆ, ತ್ಯಾಗ, ಶಾಂತಿ, ಒಂದು ತಿಂಗಳ ಆಷಾಢ ಮಾಸದಲ್ಲಿ ರವಿಯು ಗುರುವಿನ ಜೊತೆಗಿದ್ದು ಅಸ್ತನಾದರೆ ನಿಮ್ಮೊಳಗಿರುವ ವಿಶಾಲ ಭಾವನೆ ಅಸ್ತವಾಯಿತು ಅಥವಾ ಪುಣ್ಯ ಅಸ್ತವಾಯಿತು ಅಂತ ಅರ್ಥ ಅಲ್ಲ. ಹಾಗಾಗಿ ಈ ಒಂದು ವಿಶಾಲ ಮನೋಭಾವನೆ ಮತ್ತು ನಿಮ್ಮಲ್ಲಿರುವ ಗುರುತತ್ವ, ಗುರು ಹಿರಿಯರಿಗೆ ಕೊಡುವ ಗೌರವ, ತಾಯಿ ತಂದೆಗೆ ಮಾಡುವ ನಮಸ್ಕಾರ ಇತ್ಯಾದಿಗಳೆಲ್ಲ ಏನಿದೆ, ಇವು ಕುಲದೇವರ ಆರಾಧನೆ, ಇವೆಲ್ಲ ನಿರಂತರ ಫಲ ಕೊಡ್ತಕ್ಕಂಥವು. ಆದ್ದರಿಂದಾಗಿ ಧನುರಾಶಿ ಅಧಿಪತಿಯಾದ ಗುರುವಿನ ನೇರ ದೃಷ್ಟಿ ಧನುವಿನ ಮೇಲೆ ಇರುವಂಥದ್ದು, ಸಪ್ತಮದಲ್ಲಿ ಇರುವಂಥದ್ದು.
ಚತುರ್ಥಾಧಿಪತಿಯೂ ಆಗಿರುವಂತಹ ಗುರುವಿನ ದೃಷ್ಟಿ ಇರುವುದರಿಂದಾಗಿ ಮನೆ ಕಟ್ಟುವ ವಿಚಾರದಲ್ಲಿ, ಪಿತೃವರ್ಗದ ಆಸ್ತಿಯ ವಿಚಾರದಲ್ಲಿ ಹೀಗೆ ಅನೇಕ ಯಶಸ್ಸುಗಳು ಈ ಆಷಾಢ ಮಾಸದಲ್ಲಿ ಕಂಡುಬರುವಂಥದ್ದು. ಗುರುವಿನ ಅನುಗ್ರಹವಾದರೆ ಎಲ್ಲ ರೀತಿಯಾದ ಜ್ಞಾನವನ್ನು ಪಡೆಯುವಂತಹ ಒಳ್ಳೆಯ ಅವಕಾಶಗಳು ತಾನಾಗಿ ನಿಮ್ಮನ್ನು ಹುಡುಕೊಂಡು ಹುಡುಕಿಕೊಂಡು ಬರುವಂತಹ ವ್ಯವಸ್ಥೆ ಗುರುವಿನ ಒಂದು ಪ್ರಾಬಲ್ಯತೆಯಿಂದ. ಹಾಗಾಗಿ ಮಿತ್ರರೇ, ಇಲ್ಲಿ ಗುರುವಿನ ಒಂದು ಸಪ್ತಮದ ಸ್ಥಿತಿಯಿಂದಾಗಿ ಕೆಲವರಿಗೆ ವಿವಾಹಕ್ಕೆ ಸ್ವಲ್ಪ ಅಡ್ಡಿ ಆಗಬಹುದು. ಅದಕ್ಕಾಗಿ ಜಾತಕದ ಪರಿಶೀಲನೆ ಅಗತ್ಯ ಇರ್ತದೆ. ಪ್ರೇಮ ವಿವಾಹಾದಿಗಳು ಕೂಡ ಇಲ್ಲಿ ಸ್ವಲ್ಪ ಕಷ್ಟಕರವಾಗಿ ಅನ್ನಿಸುವ ಸಾಧ್ಯತೆಗಳಿದ್ದಾವೆ. ಆದರೆ ಅದು ನಿಮ್ಮ ಜಾತಕವನ್ನು ಅವಲಂಬಿಸಿ, ನಿಮ್ಮ ವಿವಾಹದ ಸಮಯ ಇತ್ಯಾದಿಗಳ ಮೇಲೆ ಅವಲಂಬಿತವಾಗಿರುತ್ತೆ ಖಂಡಿತವಾಗಿಯೂ. ಏಕೆಂದರೆ ಎಷ್ಟೋ ಜನ ಮೊದಲೇ ಪ್ರೇಮವನ್ನು ಮಾಡಿಕೊಂಡು ಕೊನೆಗೆ ಮದುವೆ ಆಗದೇ ಹೋಗುವಂಥದ್ದು ತುಂಬ ನೋಡ್ತೇವೆ. ಯಾಕೆಂದರೆ ವಿವಾಹ ಸಮಯ ಬಂದಿರೋದಿಲ್ಲ, ಕೇವಲ ಪ್ರೇಮ ಮಾತ್ರ ಆಕರ್ಷಣೆಯಾಗಿ ಬಂದಿರುತ್ತೆ. ಅದು ಸೂಕ್ತವಾಗಿಲ್ಲದೆ ದೋಷಯುಕ್ತವಾಗಿ ಕೊನೆಗೊಳ್ಳುತ್ತೆ. ಹಾಗಾಗಿ ಪ್ರೇಮ ತಪ್ಪಲ್ಲ, ಆದರೆ ಸಮಯ ಅತಿ ಮುಖ್ಯ. ಹಾಗಾಗಿ ಇದನ್ನು ಗಮನಿಸಬೇಕು ಧನುರಾಶಿಯವರು. ಹಾಗೆಯೇ ಈ ಗುರು ಮತ್ತು ರವಿಯ ಒಂದು ಸಾನ್ನಿಧ್ಯ ಏನಿದೆ, ಈ ಸಾನ್ನಿಧ್ಯತೆಯಿಂದಾಗಿ ಇದೊಂದು ಅಧ್ಯಾತ್ಮ ಯೋಗ ಕೂಡ ಹೌದು. ಈ ಮಧ್ಯದಲ್ಲಿ ಒಂದೆರಡು ಮಾತುಗಳನ್ನು ಹೇಳಿ ನಿಮ್ಮ ರಾಶಿ ಫಲವನ್ನು ಮುಂದುವರಿಸ್ತೇನೆ ಮಿತ್ರರೇ. ಅಧ್ಯಾತ್ಮ ಯೋಗ ಅಂದ ತಕ್ಷಣ ನೆನಪಾಗಿರುವಂಥದ್ದು ಈಗಾಗಲೇ ಶಿವಮೊಗ್ಗ ಜನತೆಯಲ್ಲಿ ನಮ್ಮ ವಿನಂತಿ, ಭಾರತ ಸರ್ಕಾರದಿಂದ ಪೇಟೆಂಟನ್ನು ಪಡೆದಿರುವ ನಾವು ಶ್ರೀ ಸರಸ್ವತಿ ಧ್ಯಾನವನ್ನು ಮಾಡ್ತಾ ಇದ್ದೇವೆ. ಪ್ರತಿ ರವಿವಾರ ನಾಲ್ಕರಿಂದ ಆರೂವರೆ ಆಲ್ಕೋಳ ಸರ್ಕಲ್ನ ವಿಶಾಲ್ ಮಾಲ್ ಎದುರುಗಡೆ ಇರುವ ರೋಟರಿ ಸೈನ್ಸ್ ಆ ಒಂದು ಸೆಂಟ್ರಲಲ್ಲಿ ನಾವು ತಗೊಳ್ತಾ ಇದ್ದೇವೆ. ಜಾಯ್ನ್ ಆಗೋರು ಖಂಡಿತವಾಗಿ ಜಾಯ್ನ್ ಆಗಿ ಅತ್ಯುತ್ತಮವಾದಂತಹ ನಿಮ್ಮ ಜೀವನದ ಜಂಜಾಟದಿಂದ ಹೊರಗೆ ಬರ್ಬೋದು. ಹಾಗೆಯೇ ನಿಮ್ಮ ಮೆದುಳು ನಿಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಅದು ತನ್ನ ಒಂದು ಕ್ರಿಯೆಯನ್ನು ಹೇಗೆ ಪ್ರಾರಂಭ ಮಾಡಿಸುವುದು ಎಂಬುದಾಗಿ ಧ್ಯಾನದಲ್ಲಿ ಬರುವುದರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಾನಸಿಕ ಚಿಂತನೆಯ ಜೊತೆಗೆ ಇದನ್ನು ಹೇಳ್ತಾ ಇದ್ದೀವಿ. ಹಾಗೆ ಶನಿವಾರ ನಾಲ್ಕರಿಂದ ಆರೂವರೆಗೆ ಪಿ ಯು ಸಿ ಮಕ್ಕಳವರೆಗೂ ಕೂಡ ಎಲ್ಲ ಸ್ಟಡಿ ಡೈರೆಕ್ಷನ್ ಇರ್ಬೋದು, ಆ ಸರ್ವತೋಮುಖ ಬೆಳವಣಿಗೆಯನ್ನು ಇಟ್ಟುಕೊಂಡು ಎಲ್ಲ ರೀತಿಯಾದ ಅಭಿವೃದ್ಧಿಗಾಗಿ ಮಕ್ಕಳಿಗೆ ಎಲ್ಲ ಆಲ್ ಓವರ್ ಡೆವಲಪ್ಮೆಂಟ್ ಇಟ್ಟುಕೊಂಡು ನಾವು ಅದನ್ನು ವಿಶೇಷ ತರಬೇತಿ ಕೂಡ ಕೊಡ್ತಾ ಇದ್ದೇವೆ. ಖಂಡಿತ ಜಾಯ್ನ್ ಆಗಿ. ಹಾಗೆ ನಮ್ಮ ವಿಡಿಯೋವನ್ನು ಬಹುಶಃ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗಾಗಿ ನಮ್ಮ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ತಲುಪದೇ ಇರುವ ಎಲ್ಲ ಸಾಧ್ಯತೆ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನಮ್ಮ ಪ್ಲೇ ಲಿಸ್ಟಿಗೆ ಹೋದರೆ ನಿಮಗೆ ಬೇಕಾಗಿದ್ದಂಥ ಅನೇಕ ವಿಡಿಯೋಗಳಿದೆ. ಕೇವಲ ಜ್ಯೋತಿಷ್ಯವನ್ನು ಮಾತ್ರ ನೋಡ್ತಾ ಹೋಗುವಂಥವ್ರು, ಸಬ್ಸ್ಕ್ರೈಬ್ ಆದವರು ನಮ್ಮ ಉಳಿದ ವಿಡಿಯೋಗಳನ್ನು ನೋಡೋದಿಲ್ಲ. ಎಷ್ಟೊಂದು ಪರಿಹಾರಕ್ಕೆ ಚಂಡಿ ಪಾರಾಯಣ ಇರ್ಬೋದು ಇತ್ಯಾದಿಗಳೆಲ್ಲ ತುಂಬ ಇದೆ. ನಿಮ್ಮ ಜನತೆಯ ಒಳಿತಿಗಾಗಿಯೇ ನಾವು ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿ ಖಂಡಿತವಾಗಿ ಬಿಟ್ಟಿದ್ದೀವಿ. ಹಾಗಾಗಿ ಅದನ್ನು ಕೂಡ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ, ಈ ಒಂದು ಉತ್ತಮವಾದಂತಹ ಧನುರಾಶಿಯ ಫಲವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಕೂಡ ಪಾಸಿಟಿವ್ ವೇವನ್ನು, ಅಂದರೆ ಧನಾತ್ಮಕ ಚಿಂತನೆಯನ್ನು ಹತ್ತು ಜನರಿಗೆ ಹರಡುವ ವ್ಯವಸ್ಥೆ ಮಾಡಿ. ಇತ್ತೀಚಿನ ಮೀಡಿಯಾದಲ್ಲಿ ಈ ಪಾಸಿಟಿವ್ ಅನ್ನೋದು ಕಡಿಮೆ ಆಗ್ತಾ ಇರೋದ್ರಿಂದ ಮನೋಬಲ ಕುಗ್ಗಿ ಸಮಾಜದಲ್ಲಿ ಹಿನ್ನಡೆ ಆಗ್ತಾ ಇರುವಂಥ ಲಕ್ಷಣಗಳು ಬಹಳ ಜನರಲ್ಲಿ ಕಾಣ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ಉತ್ತಮ ಜೀವನ ಮಾಡಲಿ ಎನ್ನುವಂತಹ ಏಕೈಕ ಹಂಬಲದಿಂದ ಮತ್ತು ಪ್ರತಿಯೊಬ್ಬರಲ್ಲಿರುವ ಪೂರ್ವಜನ್ಮದ ಪುಣ್ಯಾಂಶ ಅದೇ ಧನಾತ್ಮಕ ಚಿಂತನೆ, ಅದು ಜಾಗೃತವಾಗಲಿ, ಆ ಗುರುತತ್ವ ಜಾಗೃತವಾಗಲಿ. ಆ ಜಾಗೃತವಾದಾಗ ಪ್ರತಿಯೊಬ್ಬರು ಖಂಡಿತವಾಗಿಯೂ ಸುಲಲಿತವಾದ, ಸರಳವಾದ, ಸುಲಭವಾದ ಒಳ್ಳೆಯ ಜೀವನವನ್ನು ಮಾಡ್ತಾರೆ. ಅದಕ್ಕೆ ಬೇಕಾಗಿರೋದು ಮನೋಬಲ ಮತ್ತು ದೈವಬಲ. ಹಾಗಾಗಿ ನೋಡಿ, ಈ ಬಾರಿ ಇಲ್ಲಿ ಚಂದ್ರನು ಹುಣ್ಣಿಮೆಯ ದಿವಸ ಪೂರ್ವಾಷಾಢ ನಕ್ಷತ್ರದಲ್ಲಿದ್ದು ಗುರುವಿನ ದೃಷ್ಟಿಗೆ ಒಳಗಾಗಿ ಗಜಕೇಸರಿ ಮನೋಬಲ ಮತ್ತು ಆತ್ಮಬಲ ಎರಡನ್ನೂ ಕೊಡುವಂತಹ ಅಪೂರ್ವವಾದಂತಹ ಈ ಒಂದು ಆಷಾಢ ಮಾಸ ಧನುರಾಶಿಯವರಿಗೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಯಾರ್ಯಾರು ಮನೋಬಲವು ಕಡಿಮೆ ಆಗ್ತಾ ಇದೆ, ಅವರ ಉದ್ಯೋಗ ಯಾವುದು ಮಾಡಿದ್ರೂ ಯಶಸ್ಸಿಲ್ಲ ಇತ್ಯಾದಿಗಳ ಚಿಂತನೆ ಇದ್ದರೆ ಅದಕ್ಕೆ ಎರಡು ಕಾರಣ ಇರುತ್ತೆ. ಒಂದು, ನಿಮ್ಮ ಗೋಚಾರ ಫಲದಲ್ಲಿ ಇಷ್ಟೊಳ್ಳೆಯ ಸಮಯ ಬಂದರೂ ಕೂಡ ಜಾತಕದಲ್ಲಿ ನಿಮಗೆ ಸಮಯ ರಾಂಗ್ ಇರುವಂತಹ, ತಪ್ಪಾಗಿರುವಂತಹ, ಕೆಟ್ಟ ಸಮಯ, ಪೂರ್ವಜನ್ಮದ ಪಾಪಾಂಶ ಅನುಭವಿಸುವ ಸಮಯ ಬಂದಿರ್ಬೋದು, ಇಲ್ಲಾಂದರೆ ಕುಟುಂಬಾದಿ ದೋಷಗಳಿರ್ಬೋದು. ಅದಕ್ಕಾಗಿ ವಿಚಾರ ಮಾಡಿಕೊಳ್ಳಿ. ಆದರೆ ಒಂದನ್ನು ಹೇಳ್ತೇನೆ, ಎಷ್ಟೇ ದೋಷಗಳಿರಲಿ ಈ ಒಂದು ಮನೋಬಲ ಮತ್ತು ಆತ್ಮಬಲದ ಒಂದು ಪ್ರಾಬಲ್ಯತೆಯಿಂದ ಆ ದೋಷಗಳನ್ನ ತೆಗೆದುಕೊಳ್ಳುವಂತಹ, ತೆಗೆದು ಹೊಡೆದು ಹಾಕುವಂತಹ ವ್ಯವಸ್ಥೆ ನಿಮ್ಮ ಒಂದು ಮಾನಸಿಕ ವ್ಯವಸ್ಥೆಯಲ್ಲಿಯೇ ಖಂಡಿತವಾಗಿಯೂ ಇದೆ. ಮನುಷ್ಯನ ಜೀವ ಪಂಚಪ್ರಾಣದ ಜೊತೆಗೆ ಈ ರೀತಿಯಾಗಿ ಆ ಚೈತನ್ಯ ಶಕ್ತಿಯ ಜೊತೆಗೆ ಬೆರೆತು ಎಲ್ಲ ಏಳು ಜನ್ಮದ ಪಾಪ ಪುಣ್ಯಗಳನ್ನು ತೆಗೆದುಕೊಂಡು ಬಂದು ನಾವು ಪುಣ್ಯವನ್ನೇ ಅನುಭವಿಸಬೇಕನ್ನುವ ಚಿಂತನೆ ಮನಸ್ಸಿನಲ್ಲಿ ಬರಬೇಕು. ಅದಕ್ಕಾಗಿ ಗುರು ತುಂಬ ಸಹಕಾರಿಯಾಗ್ತಾನೆ. ಹಾಗಾಗಿ ಅಧ್ಯಾತ್ಮ ಯೋಗ, ಪೂಜೆ ಪುನಸ್ಕಾರಾದಿಗಳ ಸಂಪೂರ್ಣ ಫಲ ಈ ಒಂದು ಧನುರಾಶಿಯವರಿಗೆ ಸಿಗುವುದರಿಂದ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಹತ್ತು ಜನರಲ್ಲಿ ಧನಾತ್ಮಕ ಚಿಂತನೆ ಜಾಸ್ತಿ ಆಗುವಾಗ ಮಾಡಿ ಉತ್ತಮ ಸಮಾಜದ ನಿರ್ಮಾಣಕ್ಕೆ ತಾವು ಕೈ ಜೋಡಿಸ್ತೀರಾ ಅಂತ ಖಂಡಿತವಾಗಿಯೂ ಸಂಪೂರ್ಣ ವಿಶ್ವಾಸದಿಂದ ಈ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ದ್ವಿತೀಯಾಧಿಪತಿಯಾದಂತಹ ಶನಿ ಮತ್ತು ತೃತೀಯಾಧಿಪತಿ ಹಣಕಾಸು ಮತ್ತು ಕುಟುಂಬ, ಮಿತ್ರಕ್ಷೇತ್ರ ಮತ್ತು ಮಾತುಕತೆಯ ಕ್ಷೇತ್ರ ಇತ್ಯಾದಿಗಳೆಲ್ಲವೂ ನಾಲ್ಕನೆಯ ಮನೆಗೆ ಹೋಗಿ ಕೂತಿದ್ದಾನೆ ಶನೇಶ್ವರ. ನಿಧಾನಗತಿಯಲ್ಲಾದರೂ ಎಲ್ಲ ಮಾತುಕತೆಗಳಲ್ಲಿ ಯಶಸ್ಸನ್ನು ಪಡೆಯುವಂತಹ ಯೋಗ ಧನುರಾಶಿಯವರಿಗೆ ಆಷಾಢ ಮಾಸದಲ್ಲಿ ಇದೆ. ಹಾಗೆಯೇ ಹಣಕಾಸು ಮತ್ತು ಕುಟುಂಬಾದಿಗಳಲ್ಲಿ ಅನೇಕ ವಿಧವಾದ ದೋಷಗಳೇನಿದ್ದು ಅವೆಲ್ಲವೂ ಕೂಡ ನಿವಾರಣೆಯಾಗಿ ಸುಖಸ್ಥಾನಕ್ಕೆ ಶನೈಶ್ಚರ ಪ್ರವೇಶ ಮಾಡೋದ್ರಿಂದ ಯಾರ ಜಾತಕದಲ್ಲಿ ಶನೈಶ್ಚರನು ಉತ್ತಮ ರೀತಿಯಲ್ಲಿ ಫಲ ಕೊಡುವ ಸ್ಥಿತಿಯಲ್ಲಿದ್ದಾನೋ ಅವರಿಗೆ ಖಂಡಿತವಾಗಿಯೂ ಅತ್ಯುತ್ತಮವಾದ ಫಲ ಈ ಬಾರಿ ಸಂಪೂರ್ಣವಾಗಿ ನಿಧಾನಗತಿಯಲ್ಲಿ ಅತ್ಯುತ್ತಮವಾದ ಸುಖ, ದೀರ್ಘಕಾಲಿಕದ ಯೋಚನೆ ಇರುವಂಥ ಮನೆ ಕಟ್ಟುವ ವಿ ವಿಚಾರಗಳು, ಭೂಮಿಯ ವಿಚಾರಗಳು ಇವೆಲ್ಲವೂ ಕೂಡ ಶನೈಶ್ಚರನಿಂದ ನಿಧಾನಗತಿಯಲ್ಲಿ ಆಗುವಂಥ ಲಕ್ಷಣ ಇದೆ.
ಅಷ್ಟೇ ಅಲ್ಲ ಮಿತ್ರರೇ, ಎಲ್ಲಿ ಯಾರು ದುಃಖ ತಾಯಿ ತಂದೆಯನ್ನು ನಮಸ್ಕಾರ ಮಾಡ್ತಾಯಿದ್ರು, ಅಳು ದುಃಖ ಬೇ ದುಃಖ ಸಿಟ್ಟು, ಎಷ್ಟೋ ಜನ ಹೇಳ್ತಾರೆ ನಮಗೆ ಕಷ್ಟನೇ ಮುಗ್ದಿಲ್ಲ ಸ್ವಾಮಿ. ಹೌದು, ಸಿಟ್ಟು ಅಳು ಬೇಸರಾದಿಗಳನ್ನು ಮೊದಲು ಬಿಡುವಂತಹ ವ್ಯವಸ್ಥೆ ಮಾಡಿದರೆ ಆಗ ಈ ದೈವ ಬಲ ಗುರುಬಲ ಅವರನ್ನು ಆವರಿಸೋದಕ್ಕೆ ಪ್ರಾರಂಭ ಆಗತ್ತೆ. ಎಲ್ಲಿ ಈ ಸಿಟ್ಟು ಅಳು ಬೇಸರ ಇತ್ಯಾದಿಗಳೆಲ್ಲ ಇರುತ್ತೆ, ಅಪ್ಸೆಟ್ ಆಗೋದು, ಬೇಸರ ಮಾಡ್ಕೊಳ್ಳೋದು, ಹಾಗೆ ಕೂಗಾಡೋದು, ಕಿರ್ಚಾಡೋದು, ಇದೆಲ್ಲ ಎಲ್ಲೆಲ್ಲ ಆಗತ್ತೆ. ಅಳೋದು, ನಿದ್ದೆ ಬಿಟ್ಟು ಚಿಂತನೆ ಮಾಡಿ ಚಿಂತೆ ಮಾಡೋದು, ಚಿಂತನೆ ಮಾಡ್ದೇ ಚಿಂತೆಯನ್ನು ಮಾಡ್ತಾ ಇರೋದು, ಫ್ಯೂಚರ್ ಬಗ್ಗೆ ಅತಿಯಾದಂತಹ ಚಿಂತೆ ಮಾಡ್ತಾ ಇರುವಂಥದ್ದು, ಪ್ರೆಸೆಂಟ್ ಟೆನ್ಸನ್ನು ಹಾಳು ಮಾಡ್ಕೊಳ್ತಾ ಇರೋದು, ವರ್ತಮಾನ ಕಾಲದ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡುವಂಥದ್ದು ಈ ಒಂದು ಧನುರಾಶಿಯವರಿಗೆ ಅತಿ ಸುಲಭ ಕೂಡ ಗುರುವಿರುವುದರಿಂದಾಗಿ. ಹಾಗಾಗಿ ದಯವಿಟ್ಟು ನಿಮಗೆ ಒಳ್ಳೆ ಫಲ ಸಿಗ್ತಾ ಇಲ್ಲ ಅಂದರೆ ನೀವು ಗುರುವಿನ ಫಲವನ್ನು ಪಡಿತಾ ಇಲ್ಲ ಅಂತ ಅಷ್ಟೇ ಅರ್ಥ. ಅದನ್ನು ನೀವು ಜಾಗೃತ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ದಯವಿಟ್ಟು ಯಾವತ್ತೇ ಆದರೂ ಕೂಡ ಕಿವಿಗೆ ಫಿಲ್ಟರ್ ಹಾಕ್ಕೊಳ್ಳಿ. ಯಾರೇ ಏನೇ ಹೇಳಿದರೂ ಕೂಡ ಅದನ್ನ ಯಾವ್ದು ತಗೊಳ್ಬೇಕು, ಸಂಸ್ಕಾರಯುಕ್ತವಾಗಿ ಅದನ್ನು ಸ್ವೀಕರಿಸಿ. ಅದೇ ಗುರುವು ಸಂಸ್ಕಾರ ಮತ್ತು ಜ್ಞಾನಕಾರಕ. ಇಂತಹ ಒಂದು ಧನುರಾಶಿಯವರು ಅತ್ಯುತ್ತಮವಾದ ಜೀವನವನ್ನು ನಡೆಸಲಿಕ್ಕೆ ಪೂರ್ವಜನ್ಮದ ಪುಣ್ಯವೇ ನಿಮ್ಮನ್ನು ಈ ಧನುರಾಶಿಯಲ್ಲಿ ಹುಟ್ಟಿಸಿರತ್ತೆ. ಅಂತಹ ಒಂದು ಚಂದ್ರನು ಮನಃಕಾರಕನಾಗಿ ನಿಮ್ಮ ಮನಸ್ಸಿನ ಒಂದು ವಿಶಾಲ ಮನೋಭಾವನೆ ಎನ್ನುವಂಥದ್ದು ನಿಮ್ಮಲ್ಲಿ ಒಳಗೆ ಅಂತಃಸತ್ವವನ್ನು ಜಾಗೃತಿ ಮಾಡಿ ಅತ್ಯಂತ ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಮರ್ಥ್ಯವನ್ನು ಕೊಡ್ತಕ್ಕಂತಹ ಒಂದು ಧನುರಾಶಿಯ ಚಂದ್ರನಿಂದ ನಿಮಗೆ ಸಾಧ್ಯ ಇದೆ. ಅದರಲ್ಲೂ ಆಷಾಢ ಮಾಸ ಪೂರ್ಣಿಮೆಯೇ ಪೂರ್ವಾಷಾಢ ನಕ್ಷತ್ರದಲ್ಲಿ ಧನುರಾಶಿಯಲ್ಲಿ ಉಂಟಾಗ್ತಾ ಇರುವಂಥದ್ದು. ಗುರು ದೃಷ್ಟಿಯುಕ್ತನಾದಂತಹ ಚಂದ್ರನು ಹುಣ್ಣಿಮೆಯ ಚಂದ್ರನಾಗಿ ಈ ಬಾರಿ ಬರುವುದು ಸಂಪೂರ್ಣ ಮನೋಬಲ ಹಾಗೂ ಸಂಪೂರ್ಣ ಆತ್ಮಬಲಗಳ ಒಂದು ಮೇಳನ ಈ ಆಷಾಢ ಮಾಸ. ಇಂತಹ ಒಂದು ಉತ್ತಮ ಫಲವನ್ನು ದಯವಿಟ್ಟು ನೀವು ಪಡೆದುಕೊಳ್ಳುವಲ್ಲಿ ಎಡವಬೇಡಿ. ತಾಯಿ ತಂದೆಗೆ ನಿತ್ಯ ನಮಸ್ಕಾರ ಮಾಡಿ, ಆಗ ರಿಸೀವ್ ಮಾಡ್ತೀರಾ, ಕುಲದೇವತೆ ಆರಾಧನೆ ಮಾಡಿ, ಆಗ ಈ ಎಲ್ಲ ಫಲಗಳು ನಿಮಗೆ ಬರೋದಕ್ಕೆ ಖಂಡಿತವಾಗಿ ಸಾಧ್ಯ ಇರುತ್ತೆ. ನಿಮ್ಮ ಜಾತಕ ರೀತಿಯಲ್ಲಿ ಒಮ್ಮೊಮ್ಮೆ ಕೆಲವರಿಗೆ ಜಾತಕ ಇರೋದಿಲ್ಲ, ಪ್ರಶ್ನೆ ಮಾರ್ಗದ ಮೂಲಕವಾಗಿ ನೋಡಿ ಹೇಳ್ಬೋದು ಅವರಿಗೆ ಕಷ್ಟ ಇದ್ದರೆ. ಆದರೆ ಯಾವುದಕ್ಕೂ ಕೂಡ ಈ ಗುರುವಿನ ಒಂದು ಹಾಲು ತುಂಬ ಇದೆ, ಅದಕ್ಕೆ ಹಾಲನ್ನು ಸಂಪೂರ್ಣವಾಗಿ ಶುದ್ಧವಾಗಿ ಇಟ್ಟಾಗ ಅದು ಹಾಲು ಗುರುತತ್ವ. ಅದಕ್ಕೆ ವಿಷ ಬೆರೆಸಬಾರದು, ಸಿಟ್ಟು ಅಳು ಬೇಸರಾದಿಗಳನ್ನು. ಆವಾಗ ಹಾಲು ಕೂಡ ಕೆಟ್ಟು ಹೋಗ್ತದೆ. ಹಾಗೆಯೇ ನಮ್ಮ ಪೂರ್ವಜನ್ಮದ ಪುಣ್ಯ ಎಷ್ಟೇ ಇದ್ದರೂ ಕೂಡ ನಮ್ಮ ಈ ಒಂದು ನಡೆಯಿಂದಾಗಿ ಆ ಜಾತಕದ ಉತ್ತಮ ಯೋಗಗಳನ್ನು ಕೂಡ ನಾವು ಪಡೆಯುವಲ್ಲಿ ನಾವು ಯಶಸ್ಸಿನಿಂದ ಹೊರಗೆ ಬಂದ್ಬಿಡ್ತೇವೆ, ಅಪಯಶಸ್ಸಿಗೆ ಕಾರಣವಾಗ್ತದೆ. ಹಾಗಾಗಿ ಉತ್ತಮವಾದ ನಡೆನುಡಿ, ಉತ್ತಮವಾದ ಸಂಸ್ಕಾರ ಈ ಒಂದು ಧನುರಾಶಿಯವರಿಗೆ ಅತಿ ಸುಲಭ ಕೂಡ. ಗುರುವಿನ ಒಂದು ಆ ಪ್ರಾಬಲ್ಯತೆಯಿಂದಾಗಿ ನೀವು ಅತಿ ಉತ್ತಮವಾದಂತಹ ಸಾಧನೆ ಮಾಡುವ ಯೋಗ ಇದೇ ಗುರುವಿನಿಂದ ಕಂಡು ಬರ್ತಾ ಇದೆ. ಇನ್ನು ರಾಹು ತೃತೀಯದಲ್ಲಿರುವುದರಿಂದ ಕೆಲವೊಂದಿಷ್ಟು ಮಾತುಕತೆಗಳಲ್ಲಿ ಅನೇಕ ಗೊಂದಲಗಳನ್ನು ಸಹೋದರರು ಕೆಲವರ ಸಹೋದರರ ಜೊತೆಗೆ ಕೆಲವೊಮ್ಮೆ ಅತಿಯಾದಂತಹ ಏನು ಜ್ಞಾನ ರಾಹಿತ್ಯದ ಮಾತುಗಳನ್ನು ಕೇಳುವಂಥದ್ದು, ಅಪವಾದಗಳನ್ನು ಅನುಭವಿಸುವಂತಹ ಯೋಗಗಳು ಕೂಡ ಕೆಲವರ ಜಾತಕದ ಮೇಲೆ ಅವಲಂಬಿತವಾಗಿ ಈ ಒಂದು ಆಷಾಢ ಮಾಸದಲ್ಲಿದೆ. ಅದಕ್ಕಾಗಿ ಆ ಒಂದು ರೀತಿಯಾದಂತಹ ಈ ರಾಹುವಿನ ತೃತೀಯತ್ವದಿಂದಾಗಿ ಯಾವುದೇ ರೀತಿಯಾದಂತಹ ತನ್ನ ಸಹೋದರರ ಕಾರಕರಲ್ಲಿ ಅಥವಾ ಯಾವುದೋ ಮಾತುಕತೆಗಳಲ್ಲಿ ಇತ್ಯಾದಿಗಳು ಅಪವಾದಗಳು ಬಂದರೆ ಅಪವಾದ ಅಂತಲೇ ಅದನ್ನು ಕರೀತಾರೆ. ಹಾಗಾಗಿ ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳೋ ಬದಲು ನಾವು ಹೇಗಿರಬೇಕು ಅನ್ನೋದನ್ನು ನೋಡ್ತಾ ಹೋಗಬೇಕಾಗತ್ತೆ. ಹಾಗಾಗಿ ಅಲ್ಲಿ ಜ್ಞಾನದ ಹರಿವು ಜಾಸ್ತಿ ಬೇಕಾಗತ್ತೆ. ಅಪವಾದಗಳನ್ನು ಸ್ವೀಕರಿಸುವಾಗ ಎಚ್ಚರದಿಂದ ಸ್ವೀಕರಿಸಿ ನಿಮ್ಮ ವ್ಯಕ್ತಿತ್ವ ಹಾಳುವಾಗ ಹಾಳಾಗುವ ಹಾಗೆ ಅದನ್ನು ಸ್ವೀಕರಿಸಬಾರದು. ಅಂದರೆ ನಮ್ಮ ವ್ಯಕ್ತಿತ್ವಕ್ಕೆ ನಾವೇ ಯಾಕೆ ಮಸಿ ಬಳಿದುಕೊಳ್ಳಬೇಕು, ಇದನ್ನು ಚಿಂತನೆ ಮಾಡಿ. ಹಾಗಾಗಿ ಯಾವುದೇ ರೀತಿಯಾದಂತಹ ಆ ರೀತಿಯ ಲಕ್ಷಣಗಳಿದ್ದಲ್ಲಿ ನೀವು ನಾಗಾರಾಧನೆಯನ್ನು ನಮ್ಮ ಯೂಟ್ಯೂಬಲ್ಲಿ ಕೂಡ ಶಾರ್ಟಲ್ಲಿ ನಾಗನ ಪವರ್ಫುಲ್ ಮಂತ್ರವನ್ನು ಹಾಕಿದ್ದೇವೆ. ಹಾಗಾಗಿ ಅದನ್ನು ಕೂಡ ನೀವು ನಿರಂತರ ಆರಾಧನೆ ಮಾಡ್ತಾ ಬಂದರೆ ನಿಮಗೆ ಈ ರಾಹುವಿನಿಂದಾಗುವಂತಹ ಗೊಂದಲಗಳು ಸರಿಯಾಗ್ಬೋದು. ಇನ್ನು ಕೆಲವರ ಜಾತಕಕ್ಕಾಗಿ ಈ ಸಹೋದರರಲ್ಲಿ ಹೊಡೆದಾಟ ಬಡದಾಟ, ಜಮೀನಿಗಾಗಿ ಇತ್ಯಾದಿಗಳು ಎಲ್ಲವೂ ಕೂಡ ಕಂಡುಬರ್ತದೆ. ಟಾರ್ಚರ್ ಅಂತ ಕರಿತೀವಲ್ಲ, ಆ ರೀತಿಯ ಯೋಗ ಕೆಲವು ಧನುರಾಶಿಯವರಿಗೆ ಸಹೋದರರಿಂದ ಈ ಒಂದು ವರ್ಷದಲ್ಲಿ, ಅದರಲ್ಲೂ ಆಷಾಢ ಮಾಸದಲ್ಲೂ ಕೂಡ ಕಂಡುಬರುವ ಸಾಧ್ಯತೆ ಇದೆ. ಇನ್ನು ಅದಕ್ಕಾಗಿ ನಾಗರಾಧನೆ ಮಾಡಿ ಮತ್ತು ಪೇಷನ್ಸ್ ಅಥವಾ ಸಹನೆ ನಿಮ್ಮಲ್ಲಿರಬೇಕು. ಅದನ್ನು ಧನಾತ್ಮಕವಾಗಿ ಸ್ವೀಕರಿಸಿ ಧನಾತ್ಮಕವಾದ ಪ್ರತಿಕ್ರಿಯೆ ಇರಬೇಕು, ಆಗ ಅದು ಸರಿಯಾಗುತ್ತೆ. ಇನ್ನು ಧನುರಾಶಿಯ ಇಂದ ಪಂಚಮದ ಅಧಿಪತಿಯಾದಂತಹ ಕುಜನು ಭಾಗ್ಯದಲ್ಲಿರುವಂಥದ್ದು, ಪಂಚಮದಲ್ಲಿ ಕೆಲವು ದಿವಸ ಶುಕ್ರ ಇಲ್ಲೇ ಇರುವಂಥದ್ದು. ಒಂದು ಈ ಆಷಾಢ ಮಾಸ ಪ್ರಾರಂಭವಾಗಿ ಮೂರು ದಿವಸಗಳ ಕಾಲ ಈ ಶುಕ್ರನು ಇಲ್ಲಿ ಮೇಷರಾಶಿಯಲ್ಲಿರುವಂಥದ್ದು. ಏಕಾದಶ ಮತ್ತು ಆರನೇ ಮನೆಯ ಅಧಿಪತಿ ಆರನೇ ಮನೆಗೆ ಹೋಗ್ತಾ ಇದ್ದಾನೆ. ಹಾಗಾಗಿ ಈ ಪಂಚಮದ ಅಧಿಪತಿ ವಿದ್ಯಾ ಮತ್ತು ಕೌಶಲ್ಯ ಬೆಳವಣಿಗೆಗಾಗಿ ಇದು ಸೂಕ್ತವೂ ಕೂಡ ಹೌದು. ಆದರೆ ಕುಜ ಕೇತುವಿನ ಜೊತೆಗೆ ಇರುವುದರಿಂದಾಗಿ ವಿದ್ಯಾ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದವರಿಗೆ ಸ್ಪೀಡ್ ಮೈಂಡ್ ಅತಿಯಾಗಿ ಬಂದರೂ ಕೂಡ ಆಗಾಗ ಅರ್ಧ ಬ್ಲ್ಯಾಂಕ್, ಮುಂದೇನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದ ಹಾಗೆ ಕೇತುವಿನ ಒಂದು ದೋಷದಿಂದ ಉಂಟಾಗಬಹುದು. ಹಾಗಾಗಿ ಕುಲದೇವತಾ ಆರಾಧನೆ, ತಂದೆಯ ನಮಸ್ಕಾರ, ಪಿತೃಸ್ಥಾನದಲ್ಲಿರುವಂತಹ ಈ ಒಂದು ಕೇತು ಕುಜರಿಂದಾಗಿ ವಿದ್ಯಾಸ್ಥಾನವು ಕೂಡ ಪಿತೃಸ್ಥಾನವಾಗಿರುವುದರಿಂದಾಗಿ ತಂದೆ ನಮಸ್ಕಾರ ಮತ್ತು ಕುಲದೇವತಾ ನಮಸ್ಕಾರದಿಂದ ಮತ್ತು ಗಣಪತಿಯ ಆರಾಧನೆ, ದುರ್ಗಿಯ ಆರಾಧನೆ ಇವೆಲ್ಲವನ್ನು ಮಾಡುವುದರಿಂದ ಸರಿಯಾದ ರೀತಿಯಲ್ಲಿ ಭಕ್ತಿಯುಕ್ತವಾಗಿ ಶ್ರದ್ಧೆಯಿಂದ ಕೂಡಿದಂತಹ ನಿಮ್ಮ ಯಾವ ಧ್ಯಾನಾದಿಗಳಿರ್ಬೋದು, ನಿತ್ಯ ತಂದೆ ತಾಯಿಯನ್ನು ಗೌರವಿಸುವಂತಹ ವಿಧಾನ ಇರ್ಬೋದು, ಅದು ನಿಮ್ಮನ್ನು ಈ ವಿದ್ಯಾಸ್ಥಾನದಲ್ಲಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗತ್ತೆ.
ಇನ್ನು ಶುಕ್ರ ಆರನೇ ಮನೆಗೆ ಹೋಗಿದ್ದರಿಂದ ಶತ್ರು ಕ್ಷೇತ್ರದಲ್ಲಿ ಶುಕ್ರನಿದ್ದರೂ ಕೂಡ, ರೋಗಸ್ಥಾನದಲ್ಲಿ ಶುಕ್ರನಿದ್ದರಿಂದ ಕೂಡ ಗಂಟಲಿನ ಭಾಗದಲ್ಲಿ ಕೆಲವರಿಗೆ ಸ್ವಲ್ಪ ಈ ಕೋಲ್ಡ್ ವೆದರ್ನಲ್ಲಿ ತಂಪಿನಿಂದಾಗಿ ನೀರಿನ ಇನ್ಫೆಕ್ಷನ್ಗಳು ಇತ್ಯಾದಿಗಳಾಗ್ಬೋದು. ಅದರ ಬಗ್ಗೆ ಗಮನ ಕೊಡಿ. ಹಾಗಾಗಿ ಇನ್ನು ಕೆಲವರು ಪುರುಷರಿಗೆ ಸ್ತ್ರೀಯರಿಂದ ತೊಂದರೆ ಆಗುವಂತಹ ಲಕ್ಷಣಗಳು ಕೂಡ ಇರ್ಬೋದು. ಆ ಒಂದು ಗಮನವು ನಿಮಗೆ ಖಂಡಿತವಾಗಿರಬೇಕು. ರಾಹುವಿನ ದೃಷ್ಟಿ ಕುಜನ ಮೇಲೂ ಕೂಡ ಇದೆ. ಶುಕ್ರನು ಕೂಡ ಆರನೇ ಮನೆಯನ್ನು ಪ್ರವೇಶ ಮಾಡಿದಾನೆ. ಇದ್ದಕ್ಕಿದ್ದಂತೆ ಇವತ್ತಿನ ದಿನದಲ್ಲಿ ಎ ಐ ಅಂಥದ್ದೆಲ್ಲ ಬಂದಿದೆ. ಅನೇಕರು ಬ್ಲ್ಯಾಕ್ ಮೇಲ್ ಮಾಡುವ ಸಾಧ್ಯತೆಗಳು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವರಿಗೆ ಇದು ಸಾಧ್ಯತೆ ಇದೆ, ಎಚ್ಚರದಿಂದ ಇರಿ. ಹಾಗೆಯೇ ಇನ್ನು ಏಳನೇ ಮನೆಯಲ್ಲಿ ರವಿ ಮತ್ತು ಗುರುವಿನ ಸಾನ್ನಿಧ್ಯ. ಹಾಗಾಗಿ ಈ ಏಳನೇ ಮನೆ ರವಿ ಮತ್ತು ಗುರುವಿನ ನೇರ ದೃಷ್ಟಿ ಧನುರಾಶಿಗೆ ಇರುವುದರಿಂದಾಗಿ ಅದು ಚಂದ್ರನು ಹುಣ್ಣಿಮೆಯ ದಿವಸ, ಗುರುವಾರದ ದಿವಸವೇ ಇಲ್ಲಿ ಹುಣ್ಣಿಮೆ ಆಗಿರುವಂಥದ್ದು ನಿಮ್ಮ ಅನೇಕ ವರ್ಷದ ಕನಸಿಗೆ ಅತ್ಯಂತ ಬಲವನ್ನು ಕೊಡುವಂತಹ ಮಹಾಯೋಗ ಪಿತೃವರ್ಗದ ಆಶೀರ್ವಾದ ಮತ್ತು ಕುಲದೇವತಾ ಆಶೀರ್ವಾದದಿಂದ ಲಭ್ಯವಾಗಿ ಕಂಡುಬರುತ್ತದೆ. ಇನ್ನು ರವಿ ಕೂಡ ಅಷ್ಟಮಕ್ಕೆ ಸಂಚರಿಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಕೆಲವೊಮ್ಮೆ ವ್ಯತ್ಯಾಸ ಆಗುವಂತಹ ಲಕ್ಷಣಗಳಿದೆ. ನಿಮ್ಮ ನಿಮ್ಮ ಜಾತಕ ಮತ್ತು ನಿಮ್ಮ ವಯಸ್ಸು ಅದರ ಮೇಲೆ ಅವಲಂಬಿತವಾಗಿ ನಿಮ್ಮ ವಿಟಮಿನ್ ಇನ್ಬ್ಯಾಲೆನ್ಸ್ ಮತ್ತು ಹಾರ್ಮೋನ್ ಇನ್ಬ್ಯಾಲೆನ್ಸ್ಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಹಾಗೆಯೇ ಈ ಬುಧ ಒಂದು ಅಷ್ಟಮದಲ್ಲಿರುವುದರಿಂದಾಗಿ ಈ ಆಷಾಢ ಮಾಸದಲ್ಲಿ ಬುಧ ಅಷ್ಟಮದಲ್ಲಿ ಕಂಡುಬರುವುದರಿಂದಾಗಿ ಬುಧ ವಾಕ್ಕಾರಕನೂ ಕೂಡ ಆಗಿರುವುದರಿಂದ ಈ ಗುರು ಸಂಸ್ಕಾರಕಾರಕನೂ ವಾಕ್ಕಾರಕನೂ ಆಗಿರುವುದರಿಂದ ಗುರುವಿನ ಉತ್ತಮ ಸಂಸ್ಕಾರದಿಂದ ಇದ್ದರೂ ಕೂಡ ಈ ಬುಧ ಮಾತನಾಡುವಾಗ ಹಿಂದೆ ಮುಂದೆ ಯೋಚನೆ ಮಾಡಿ ಮಾಡದೆ ಮಾತನಾಡುವ ಮೂಲಕವಾಗಿ ಅನೇಕರಿಗೆ ನಿಮ್ಮ ಒಂದು ಉದ್ದೇಶ ಕೆಟ್ಟದಾಗಿ ಕಾಣುವ ಸಾಧ್ಯತೆ ಇದೆ. ನಿಶ್ಚಯಾತ್ಮಿಕ ಬುದ್ಧಿ ಈ ಬುಧಗ್ರಹದಿಂದಾಗಿ ಈ ಬುದ್ಧಿಯು ಅಂದರೆ ನಿರ್ಣಯಾತ್ಮಕ ಶಕ್ತಿಯಲ್ಲಿ ಕೊರತೆ ಉಂಟಾಗ್ಬೋದು. ಹಾಗಾಗಿ ಆಂಜನೇಯನ ಆರಾಧನೆ ಮತ್ತು ಯೋಚಿಸಿ ಮಾತನಾಡುವಂಥದ್ದು, ನನಗೆಲ್ಲ ಗೊತ್ತಿದೆ ಅಂತ ತಿಳ್ಕೊಂಡು ಏನೇನೋ ಮಾತಾಡುವಂಥದ್ದನ್ನು ಮಾಡದೇ ಇದ್ದರೆ ಆ ಬುಧಗ್ರಹದ ಉತ್ತಮ ಫಲ ಸಿಗೋದಕ್ಕೆ ಸಾಧ್ಯ. ಆಂಜನೇಯನ ಆರಾಧನೆ ಇದಕ್ಕೆ ದೈವ ಬಲವನ್ನು ಕೊಡುತ್ತೆ. ಹಾಗಾಗಿ ಮಾತನಾಡುವಾಗ ಅಷ್ಟಮದಲ್ಲಿ ಬುಧ ಇರುವಾಗ ನಿಮ್ಮ ಜಾತಕವನ್ನು ಕೂಡ ಪರಿಶೀಲನೆ ಮಾಡ್ಕೊಳ್ಳಿ. ಯಾರಿಗಾರು ಕಂಟಕ ಇದ್ದರೆ ಇದು ಪ್ರಬಲವಾಗಿ ತೊಂದರೆಯನ್ನು ಉಂಟು ಮಾಡ್ಬೋದು. ಸಾಯ್ತೇನೆ ಅನ್ನುವಂತಹ ಮಾತುಗಳನ್ನು ಆಡದೇ ಇರುವಂತಹ ವ್ಯವಸ್ಥೆ ನಿಮ್ಮಿಂದ ಆಗಬೇಕಾಗತ್ತೆ. ಹಾಗಾಗಿ ಇಂತಹ ಒಂದು ಮನೋಬಲ ಇದ್ದರೂ ಕೂಡ ಈ ಬುಧನ ಅಷ್ಟಮತ್ವದಿಂದಾಗಿ ನಿಮ್ಮ ಮಾತುಗಳು ಈ ಒಂದು ಪರಿಮಿತಿಯನ್ನು ತಪ್ಪಿ ಆಡುವ ಸಾಧ್ಯತೆಗಳು ಈ ತಿಂಗಳಲ್ಲಿ ಇರುವುದರಿಂದ ಇದು ನಿಮ್ಮ ಒಂದು ನಿಮ್ಮ ಮೇಲಿರುವ ಗೌರವವನ್ನು ಕಡಿಮೆ ಮಾಡ್ಬೋದು. ಬೇರೆಯವರು ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡು ಹೋಗ್ಬೋದು. ಅದಕ್ಕಾಗಿ ಆಂಜನೇಯನ ಆರಾಧನೆ ಮಾಡಿ, ಯೋಚಿಸಿ ಮಾತನಾಡಿ. ಇನ್ನು ಭಾಗ್ಯದಲ್ಲಿ ಈಗಾಗಲೇ ಹೇಳಿದಂತೆ ಕುಜ ಮತ್ತು ಕೇತು ಭಾಗ್ಯಾಧಿಪತಿ ಅಷ್ಟಮದಲ್ಲಿ ಬಂದಿದ್ದಾನೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಇಲ್ಲಿ ಆಹಾರವನ್ನು ಸರಿಯಾದ ಸಮಯಕ್ಕೆ ಸರಿಯಾದ ಆಹಾರವನ್ನು ತೆಗೆದುಕೊಳ್ಳಿ. ಹಾಗಾಗಿ ನಿಮ್ಮ ದೇಹದಲ್ಲಿ ಆಗುವ ಅನೇಕ ವ್ಯತ್ಯಾಸಗಳು ಈ ಆಷಾಢ ಮಾಸದಲ್ಲಿ ಕಂಡು ಬರ್ತಾ ಇದೆ. ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಕೊಡಬೇಕು. ಗಣಪತಿಯ ಆರಾಧನೆ ಅದಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸಬಲ್ಲದು. ಇನ್ನು ಹತ್ತನೇ ಮನೆಯ ಅಧಿಪತಿ ಅಷ್ಟಮದಲ್ಲಿ ಬುಧ ಇರುವುದರಿಂದಾಗಿ ಕೆಲವರು ಕೆಲಸವನ್ನು ಕಳೆದುಕೊಳ್ಳುವ ಭೀತಿಯಲ್ಲಿರ್ತಾರೆ.
ಆ ಭೀತಿಯನ್ನು ಬಿಟ್ಟು ಆಂಜನೇಯನ ಆರಾಧನೆಯನ್ನು ಮಾಡಿ. ನಿಮ್ಮ ಉದ್ಯೋಗದ ವ್ಯವಸ್ಥೆಯಲ್ಲಿ ಅಷ್ಟಮದಲ್ಲಿ ಬುಧ ಬಂದಿರುವುದರಿಂದಾಗಿ ನಿಮ್ಮ ಜಾತಕವನ್ನು ಕೂಡ ಅವಲಂಬಿಸಿ ಫಲ ಇರ್ತದೆ. ಮತ್ತು ಸಾಮಾಜಿಕವಾದಂತಹ ಈ ಕೆಲವು ಕಂಪ್ನಿಯಲ್ಲಿ ಇದ್ದಕ್ಕಿದ್ದ ಹಾಗೆ ತೆಗಿತಾ ಇದ್ದಾರೆ ಕೆಲವರು ಜಾಬನ್ನು, ಅಂತಹ ಒಂದು ಘಟನೆಗಳು ಘಟಿಸುವಲ್ಲಿ ಅದರ ಮಧ್ಯದಲ್ಲಿ ನೀವು ಸಿಕ್ಕಾಕೊಳ್ಳಬಹುದು. ಹಾಗಾಗಿ ನಿಮ್ಮ ಉದ್ಯೋಗದಲ್ಲಿ ಆ ಒಂದು ಅತ್ಯಂತ ತೊಡಗಿಸಿಕೊಳ್ಳುವಿಕೆ, ಇನ್ವಾಲ್ವ್ಮೆಂಟ್ ಬೇಕಾಗ್ಬೋದು. ಮತ್ತು ಯೋಚನೆ ಬೇಕು. ಮಾತನಾಡುವಾಗ ಯೋಚಿಸದೆ ಮಾತಾಡಬೇಡಿ. ಉದ್ಯೋಗದ ಮೇಲೆ ಹೊಡೆತ, ಉದ್ಯೋಗ ಸ್ಥಳದಲ್ಲಿ ಏನೇನು ಮಾತಾಡ್ಕೊಳ್ಬೇಡಿ, ಇದು ತುಂಬ ಎಚ್ಚರದ ಮಾತು. ಹಾಗಾಗಿ ಅಷ್ಟಮದಲ್ಲಿ ಬುಧ ಇದ್ದು ದಶಮಾಧಿಪತಿಯೂ ಆಗಿರುವುದರಿಂದ, ಸಪ್ತಮಾಧಿಪತಿಯು ಬುಧ ಆಗಿದ್ದರಿಂದ ಗಂಡ ಹೆಂಡರಲ್ಲಿ ಅತಿಯಾದಂತಹ ಮಾತುಗಳು ಬಂದರೆ ನಿಮ್ಮ ಜಾಬಿಗೂ ಕೂಡ ಅದು ಕುತ್ತನ್ನು ತರುವ ಸಾಧ್ಯತೆ ಇದೆ. ಯಾಕೆಂದರೆ ಸಪ್ತಮಾಧಿಪತಿಯು ಕೂಡ ಬುಧನಾಗಿ ಅಷ್ಟಮದಲ್ಲಿ, ದಶಮಾಧಿಪತಿಯು ಕೂಡ ಅಷ್ಟಮದಲ್ಲಿರುವುದರಿಂದ ಗಂಡ ಹೆಂಡರ ಮಧ್ಯದಲ್ಲಿ ಯಾರೋ ಹೆಂಡತಿಯ ಜೊತೆ ಜಗಳ ಮಾಡ್ತಾರೆ ಅಥವಾ ಗಂಡನ ಜೊತೆ ಜಗಳ ಮಾಡ್ತಾರೆ, ಅವರಿಗೆ ಉದ್ಯೋಗ ಸ್ಥಾನದಲ್ಲಿ ತುಂಬ ತೊಂದರೆ ಆಗುವ ಲಕ್ಷಣಗಳಿದ್ದಾವೆ. ಹಾಗಾಗಿ ಅದನ್ನು ತುಂಬ ಎಚ್ಚರಿಕೆಯಿಂದ ನಿರ್ವಹಣೆ ಮಾಡಿ ಮನೆಯಲ್ಲಿ ಶಾಂತವಾಗಿರಿ. ಹಾಗೆಯೇ ಇನ್ನು ಹತ್ತನೇ ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ ಈಗಾಗಲೇ ಆರನೇ ಸ್ಥಾನದಲ್ಲಿದ್ದಾನೆ. ಇದರ ಬಗ್ಗೆ ಈಗಾಗಲೇ ಹೇಳಿದ್ದೀವಿ. ಶುಕ್ರ ಅಲ್ಲಿ ಗುರು ದೃಷ್ಟಿಯು ಕೂಡ ಹನ್ನೊಂದನೇ ಮನೆಗೆ ಇರುವುದರಿಂದ ಅತ್ಯಧಿಕ ಲಾಭ ಇತ್ಯಾದಿಗಳು ಖಂಡಿತವಾಗಿಯೂ ಕಂಡುಬರುತ್ತೆ. ಹಾಗಾಗಿ ನಿಮ್ಮ ವ್ಯವಹಾರಾದಿಗಳಲ್ಲಿ ಬುಧನ ಒಂದು ಆಂಜನೇಯನ ಆರಾಧನೆ ಒಂದು ಅಗತ್ಯ ಇದೆ. ಇಲ್ಲಾಂದರೆ ಅತ್ಯುತ್ತಮವಾದ ಲಾಭ ಯೋಗ ಗುರುವಿನಿಂದ ಶುಕ್ರನಿಂದ ಕಂಡುಬರುತ್ತೆ. ಇನ್ನು ವ್ಯಯಾಧಿಪತಿಯಾದ ಕುಜನು ಕೂಡ ಭಾಗ್ಯದಲ್ಲಿರುವುದರಿಂದ ಕಳೆದು ಹೋಗಿರುವಂಥದ್ದು ಕೆಲವೊಂದು ಕೆಲವರಿಗೆ ಮತ್ತೆ ಪುನಃ ಸಿಗುವಂಥ ಯೋಗ, ಭೂಯೋಗ, ಪಿತೃವರ್ಗದ ಜಮೀನಿನ ಯೋಗ ಇತ್ಯಾದಿಗಳು ಒಂದಿಷ್ಟು ಕೆಲವರಿಗೆ ಗೊಂದಲಮಯವಾಗಿ ಪರಿವರ್ತಿತ ಆಗುವಂಥ ಲಕ್ಷಣಗಳು ಆಷಾಢ ಮಾಸದಲ್ಲಿದೆ. ಆಂಜನೇಯನ ಆರಾಧನೆ, ಗಣಪತಿಯ ಆರಾಧನೆ, ದುರ್ಗಿಯ ಆರಾಧನೆ ಈ ಒಂದು ನಿಮ್ಮ ಜಮೀನು ಇತ್ಯಾದಿಗಳಿರ್ಬೋದು, ಪಿತೃವರ್ಗದಲ್ಲಿ ಅಸಮಾಧಾನ ಇರ್ಬೋದು, ಇವೆಲ್ಲವನ್ನು ಸರಿ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗಿ ಅವಕಾಶ ಕೊಡುತ್ತೆ. ಹಾಗಾಗಿ ಮಿತ್ರರೇ, ಈ ಒಂದು ಆಷಾಢ ಮಾಸ ಈ ಧನುರಾಶಿ ಸಂಜಾತರೆಲ್ಲರಿಗೂ ಕೂಡ ಆ ಗುರುವಿನ ಅನುಗ್ರಹದಿಂದ, ಆ ನಾಗಶಕ್ತಿ ವಿನಾಯಕನ ಅನುಗ್ರಹದಿಂದ ಅತ್ಯುತ್ತಮವಾದ ಜೀವನ, ಅತ್ಯುತ್ತಮವಾದ ಮಾಸ ನಿಮ್ಮದಾಗಲಿ ಅಂತ ಹಾರೈಸ್ತಾ, ದಯವಿಟ್ಟು ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ, ಸ್ವಾರ್ಥವಿಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ, ನಿಮ್ಮ ನಿಸ್ವಾರ್ಥತೆಯನ್ನು ಮೆರೆಯುವುದರ ಮೂಲಕವಾಗಿ ಇದು ಆ ಒಂದು ಧನಾತ್ಮಕ ಚಿಂತನೆ ಎಲ್ಲರಲ್ಲೂ ಬೆಳೆಯುವಂತಾಗಲಿ. ಆ ಮೂಲಕವಾಗಿ ಜಗತ್ತಿಗೆ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.